ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ನಾವು ಹಲವು ಬಾರಿ ಗಮನಿಸಿರುತ್ತೇವೆ, ದೇವರನ್ನ ಅತಿ ಹೆಚ್ಚಾಗಿ ನಂಬುವವರು ಹಾಗೂ ಹೆಚ್ಚು ಪೂಜಿಸುವವರೇ ಅತಿ ಹೆಚ್ಚು ದುರಾದೃಷ್ಟವನ್ನ ಅನುಭವಿಸುತ್ತಾರೆ. ಇದು ಸಾಮಾನ್ಯವಾಗಿ ಕಂಡುಬರುತ್ತದೆ. ದೇವರನ್ನ ನಂಬದ, ಎಂದಿಗೂ ಸಹ ಪೂಜಿಸದ, ಸಂತರನ್ನ ಪೂಜಿಸದ ನಾಸ್ತಿಕರು ಹೆಚ್ಚು ಸಂತೋಷದ ಜೀವನವನ್ನ ನಡೆಸುತ್ತಾರೆ. ಇದೆಲ್ಲವನ್ನ ನೋಡಿದಾಗ ಕೆಲವೊಮ್ಮೆ ದೇವರದ್ದೇ ತಪ್ಪೇನೋ, ದೇವರ ನ್ಯಾಯವೇ ತಪ್ಪಾಗಿದೆ ಅನಿಸುತ್ತದೆ. ಇದಕ್ಕೆ ಸ್ವಯಂ ಶ್ರೀಕೃಷ್ಣನೇ ಉತ್ತರಿಸಿದ್ದಾನೆ. ಹೆಚ್ಚು ಪೂಜೆ ಭಕ್ತಿಯಲ್ಲಿ ತೊಡಗುವ ಜನರು ಏಕೆ ದುಃಖ ಮತ್ತು ಖಿನ್ನತೆಗೆ ಒಳಗಾಗುತ್ತಾರೆ? ಇದಕ್ಕೆ ಉತ್ತರ ಭಗವದ್ಗೀತೆಯಲ್ಲಿ ಇದರ ಬಗ್ಗೆ ಬಹಳ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಅರ್ಜುನನು ಶ್ರೀಕೃಷ್ಣನನ್ನ, ಏ ಮಾಧವ, ಅತಿ ಹೆಚ್ಚು ಪೂಜೆ ಮತ್ತು ಭಕ್ತಿಯಲ್ಲಿರುವವರೇ ದುಃಖ ಮತ್ತು ಸಮಸ್ಯೆಗಳಲ್ಲಿ ಸಿಕ್ಕಿ ಹಾಕಿಕೊಂಡಿರುತ್ತಾರೆ. ಆದರೆ ಯಾವುದೇ ಪೂಜೆ ಭಕ್ತಿ ಇಲ್ಲದೆ, ದೇವರನ್ನ ಸ್ಮರಿಸದೆ ಯಾವಾಗಲೂ ತಪ್ಪು ಚಟುವಟಿಕೆಗಳಲ್ಲಿ ತೊಡಗುವವರೇ ಯಾವಾಗಲೂ ಸುಖ ಸಂತೋಷದಿಂದ ಜೀವನ ಮಾಡುತ್ತಾರೆ. ದಯಮಾಡಿ ಇದರ ಹಿಂದಿನ ಕಾರಣವನ್ನು ತಿಳಿಸು ಎಂದು ಅರ್ಜುನ ಕೃಷ್ಣನನ್ನ ಕೇಳುತ್ತಾನೆ. ಆಗ ಕೃಷ್ಣನು ಒಂದು ಸಣ್ಣ ಕಥೆಯ ಮೂಲಕ ಅರ್ಜುನನಿಗೆ ಈ ರೀತಿ ಉತ್ತರಿಸುತ್ತಾನೆ. ಒಂದು ಸಮಯದಲ್ಲಿ ಒಬ್ಬ ಗುರುವಿಗೆ ಇಬ್ಬರು ಶಿಷ್ಯರಿದ್ದರು. ಇಬ್ಬರೂ ಸಹ ವಿದ್ಯೆಯಲ್ಲಿ ವಿದ್ವಾಂಸರಾಗಿದ್ದರು. ಈ ಇಬ್ಬರ ನಡುವೆ ಇದ್ದ ಒಂದೇ ವ್ಯತ್ಯಾಸವೆಂದರೆ, ಒಬ್ಬನು ದೇವರನ್ನ ನಂಬುತ್ತಿದ್ದ, ಇನ್ನೊಬ್ಬ ದೇವರನ್ನ ನಂಬದೇ ಇರುವ ನಾಸ್ತಿಕನು. ಒಬ್ಬ ಶಿಷ್ಯ ದೇವರ ಪೂಜೆ ಮಾಡುವುದು ಎಲ್ಲಿ ಸತ್ಸಂಗ ನಡೆಯುತ್ತದೆಯೋ ಅಲ್ಲಿಗೆ ಹೋಗಿ ದೇವರ ಧ್ಯಾನವನ್ನು ಮಾಡುತ್ತಿದ್ದನು. ಆದರೆ ಎರಡನೆಯ ಶಿಷ್ಯನು ಈ ಎಲ್ಲಾ ಸಂಗತಿಗಳಿಂದ ಬಹಳ ದೂರವಿರುತ್ತಿದ್ದ. ಹಾಗೂ ಮದ್ಯಪಾನ ಮಾಡುವುದು, ವೇಶ್ಯವಾಟಿಕೆ, ಹೀಗೆ ಕೆಟ್ಟ ಚಟಗಳು ಈತನಲ್ಲಿದ್ದವು. ಒಂದು ದಿನ ಏನಾಯಿತೆಂದರೆ, ಎರಡನೆಯ ಶಿಷ್ಯನು ಮದ್ಯ ಸೇವಿಸಿ ಅಸಭ್ಯವಾಗಿ ಮಾತನಾಡುತ್ತಾ ರಸ್ತೆಯಲ್ಲಿ ತನ್ನ ಮನೆಗೆ ಹೋಗುತ್ತಿದ್ದ. ಇದ್ದಕ್ಕಿದ್ದಂತೆ ರಸ್ತೆಯಲ್ಲಿ ಅವನಿಗೆ ಹಣವಿರುವ ಒಂದು ಚೀಲ ಸಿಕ್ಕಿತು. ಆಗ ಅವನ ಸಂತೋಷಕ್ಕೆ ಮಿತಿಯೇ ಇಲ್ಲ. ಅವನು ಜೋರಾಗಿ ಕೂಗಾಡುತ್ತಾ ಎಲ್ಲರಿಗೂ ಹೇಳುತ್ತಾನೆ, ಇಂದು ನನಗೆ ಭಾರೀ ಹಣದ ಚೀಲ ಸಿಕ್ಕಿದೆ, ನನ್ನ ಜೀವನ ಯಶಸ್ವಿಯಾಗಿದೆ, ಈಗ ನಾನು ನನ್ನ ಜೀವನದ ಎಲ್ಲಾ ಅಗತ್ಯಗಳನ್ನ ನಾನು ಪೂರೈಸಿಕೊಳ್ಳುತ್ತೇನೆ. ಅದೇ ಸಮಯದಲ್ಲಿ ಮೊದಲನೆಯ ಶಿಷ್ಯ ದೇವಸ್ಥಾನದಲ್ಲಿ ಭಜನೆ ಮಾಡಿ ಅದೇ ರಸ್ತೆಯಲ್ಲಿ ತನ್ನ ಮನೆಗೆ ಹೋಗುತ್ತಿದ್ದ. ಇದ್ದಕ್ಕಿದ್ದಂತೆ ಆತನ ಪಾದಕ್ಕೆ ಒಂದು ದೊಡ್ಡ ಮುಳ್ಳು ಚುಚ್ಚಿ ರಕ್ತ ಹರಿಯಲು ಪ್ರಾರಂಭಿಸಿತು. ಅದೇ ಕ್ಷಣದಲ್ಲಿ ಮೊದಲನೆಯ ಶಿಷ್ಯ ಕೂಡ ಅಲ್ಲಿಗೆ ಬಂದು ನಗುತ್ತಾ ಆತನೊಂದಿಗೆ ಮಾತನಾಡಲು ಪ್ರಾರಂಭಿಸುತ್ತಾನೆ. ನೀನು ಅತಿ ಹೆಚ್ಚು ದೇವರನ್ನ ಪೂಜಿಸುವೆ ಹಾಗೂ ದೇವರನ್ನ ಕುರಿತು ಭಜನೆಗಳನ್ನ ಮಾಡುವೆ.
ನಿನಗೆ ನಿನ್ನ ದೇವರು ಏನು ಕೊಟ್ಟಿದ್ದಾನೆ? ನಾನೇನು ಎಂದೂ ಸಹ ದೇವಸ್ಥಾನಕ್ಕೆ ಹೋಗಿಲ್ಲ, ಮನೆಯಲ್ಲಿ ದೇವರ ಗುಡಿಯನ್ನೂ ಸಹ ಇಟ್ಟಿಲ್ಲ. ನಾನು ನನ್ನ ಮನೆಯಲ್ಲಿ ಎಂದೂ ಸಹ ದೇವರ ಭಜನೆ ಹೋಮ ಮಾಡಿಲ್ಲ. ಆದರೂ ನೋಡು, ನಾನೀಗ ಎಷ್ಟು ಸಮೃದ್ಧಿಯಾಗಿದ್ದೇನೆ, ನಾನು ಈಗ ಎಷ್ಟೋ ಶ್ರೀಮಂತನಾಗಿದ್ದೇನೆ. ನೋಡು, ನನಗೆ ಹಣದ ಕೊರತೆಯೇ ಇಲ್ಲ. ನಾನು ಮಾತ್ರ ಅತ್ಯಂತ ಸುಖಮಯ ಜೀವನವನ್ನ ನಡೆಸುತ್ತಿದ್ದೇನೆ. ಆತನ ಮಾತುಗಳನ್ನ ಕೇಳಿದ ಈ ಎರಡನೇ ಶಿಷ್ಯ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ, ಹೌದು, ಅವನು ಹೇಳುತ್ತಿರುವುದು ಸತ್ಯ. ನಾನು ದೇವರನ್ನ ತುಂಬಾ ಪೂಜೆ ಮಾಡುತ್ತೇನೆ. ಎಲ್ಲಾ ದೇವರ ಪೂಜೆ ಮಾಡಿದರೂ ಸಹ ನನಗೆ ಎಷ್ಟು ದುರಾದೃಷ್ಟ ಇದೆ ಎಂದು ಯೋಚನೆ ಮಾಡುತ್ತಾ ಆತನು ತನ್ನ ಗುರುವಿನ ಬಳಿ ಹೋಗಿ ಅದೇ ಪ್ರಶ್ನೆಯನ್ನೇ ಗುರುಗಳ ಬಳಿ ಕೇಳುತ್ತಾನೆ. ಆಗ ಆ ಗುರುಗಳು ಮುಗುಳ್ನಗುತ್ತಾ, ದೇವರು ಏನು ಮಾಡಿದರೂ ಒಳ್ಳೆಯದಕ್ಕೆ, ಒಬ್ಬನಿಗೆ ಅವನ ಯೋಗ್ಯತೆಗೆ ಅನುಗುಣವಾಗಿ ಫಲವನ್ನು ನೀಡಲಾಗುತ್ತದೆ. ನಿನ್ನ ಪ್ರಶ್ನೆಗೆ ಉತ್ತರ ಏನೆಂದರೆ, ದೇವರು ನಿನ್ನ ಕಾಲಿಗೆ ಮುಳ್ಳು ಚುಚ್ಚಿದ್ದು ಮತ್ತು ಆತನಿಗೆ ಹಣದ ಚೀಲ ಏಕೆ ಸಿಕ್ಕಿತು? ಇದರ ಹಿಂದಿನ ರಹಸ್ಯವೇನೆಂದರೆ, ಇಂದಿನ ಜನ್ಮದಲ್ಲಿ ನೀನು ಬಹಳ ಪಾಪಗಳನ್ನು ಮಾಡಿರುವೆ. ಅದರ ಪ್ರತಿಫಲವಾಗಿ ಇಂದು ನೀನು ಸಾಯಬೇಕಿತ್ತು. ಆದರೆ ನೀನು ದೇವಸ್ಥಾನಕ್ಕೆ ಹೋಗಿ ದೇವರ ಪ್ರಾರ್ಥನೆ ಮತ್ತು ಭಜನೆಯನ್ನ ಮಾಡಿದ್ದಕ್ಕೆ ಇಂದು ನೀನು ಜೀವಂತವಾಗಿರುವೆ. ನೀನು ಜೀವಂತವಾಗಿರುವುದಕ್ಕೆ ಇದೊಂದೇ ಕಾರಣ. ಇನ್ನು ಎರಡನೇ ಶಿಷ್ಯನಾದ ನಿನ್ನ ಸ್ನೇಹಿತನ ಬಗ್ಗೆ ಮಾತನಾಡೋಣ. ಅವನು ತನ್ನ ಪೂರ್ವ ಜನ್ಮದಲ್ಲಿ ಒಬ್ಬ ಸಂತ ಮಹಾಪುರುಷನಾಗಿದ್ದರಿಂದ ಅವನ ಅದೃಷ್ಟ ಇಂದು ಬದಲಾಗಿದೆ. ಅವನು ಕೋಟಿ ಮೌಲ್ಯದ ಆಸ್ತಿಯ ಒಡೆಯನಾಗಿದ್ದರೂ ಅವನು ಈ ಜನ್ಮದಲ್ಲಿ ಪಾಪಗಳನ್ನ ಮಾಡುತ್ತಿದ್ದಾನೆ. ಆದ್ದರಿಂದ ಅವನು ಇಂದಿನ ಜನ್ಮದ ಕರ್ಮದ ಪ್ರಕಾರ ಈ ಜನ್ಮದಲ್ಲಿ ಸ್ವಲ್ಪ ಹಣವನ್ನು ಮಾತ್ರ ಪಡೆದನು. ದೇವರನ್ನ ದೂಷಣೆ ಮಾಡುವುದನ್ನ ನಿಲ್ಲಿಸಿ ನಿಮ್ಮ ವರ್ತಮಾನದ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಿ. ಭವಿಷ್ಯವು ತಾನಾಗಿಯೇ ಸುಧಾರಿಸುತ್ತದೆ. ಈ ರೀತಿಯಾಗಿ ಅವನ ಕಣ್ತೆರೆಯಿತು ಹಾಗೂ ಅವನು ಪೂಜೆಯಲ್ಲಿ ಧ್ಯಾನದಲ್ಲಿ ನಿರತನಾದನು ಎಂದು ಕೃಷ್ಣ ಅರ್ಜುನನಿಗೆ ಈ ರೀತಿ ಹೇಳಿ ತನ್ನ ಮಾತನ್ನ ಮುಗಿಸುತ್ತಾನೆ.